ಖಾಸಗಿ ಬಸ್ಗಳ ಮೇಲೆ ಶೇಕಡಾ 60ರಷ್ಟು ಕನ್ನಡ ಅಳವಡಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಖಾಸಗಿ ಬಸ್ ಮಾಲೀಕರ ಸಂಘಕ್ಕೆ ಮನವಿ ಸಲ್ಲಿಸಲಾಯಿತು. ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ಮಾಡಿದ್ದು, ರಾಜ್ಯ ಸರ್ಕಾರ 60ರಷ್ಟು ಕಡ್ಡಾಯ ಎಂದು ಆದೇಶ ನೀಡಿದೆ. ಆದರೆ ಬಹುತೇಕ ಖಾಸಗಿ ಬಸ್ಸುಗಳಲ್ಲಿ ಕನ್ನಡವನ್ನು ಎತ್ತಿ ಹಿಡಿದಿರುವುದು ತುಂಬ ಸಂತೋಷ. ಆದರೆ ಹಲವು ಬಸ್ಗಳ ಮೇಲೆ ಆಂಗ್ಲ ಭಾಷೆಯಲ್ಲಿ ನಾಮಫಲಕ ಹಾಕಿದ್ದಾರೆ. ಕರ್ನಾಟಕದ ಎಲ್ಲ ಖಾಸಗಿ ಬಸ್ಗಳ ಮೇಲೆ, ಮುಖ್ಯವಾಗಿ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಬಸ್ಗಳ ಮೇಲೆ ಕನ್ನಡವನ್ನು ಕಡ್ಡಾಯವಾಗಿ ನಮೂದಿಸಬೇಕು ಮತ್ತು ಈ ಭಾಷೆಯ ಬಗ್ಗೆ ಅಭಿಮಾನವನ್ನು ನಾವು ಸಾರ್ವಜನಿಕರಲ್ಲಿ ತುಂಬಬೇಕಾಗಿರುತ್ತದೆ ಮತ್ತು ಸರ್ಕಾರದ ಆದೇಶವನ್ನು ಪಾಲಿಸುವುದು ನಮ್ಮ ಕರ್ತವ್ಯವಾಗಿದೆ. ಕನ್ನಡ ಭಾಷೆಯಲ್ಲಿಯೇ ತಮ್ಮ ಬಸ್ಸುಗಳಲ್ಲಿ ನಾಮಫಲಕಗಳನ್ನು ಅಳವಡಿಸಿ ಕನ್ನಡದಲ್ಲಿಯೇ ಎಲ್ಲ ಟಿಕೆಟ್ಗಳ ಮೂಲಕ ವ್ಯವಹರಿಸಲು ಒತ್ತಾಯಿಸಿದ್ದಾರೆ. ಇದರ ಜೊತೆ ಬಸ್ಗಳ ಮೇಲೆ ಶೇಕಡಾ 60ರಷ್ಟು ಕನ್ನಡ ಬಳಸುವ ಕುರಿತು ಸ್ಟಿಕ್ಕರ್ಗಳನ್ನು ಅಂಟಿಸಿ ಬಸ್ ಮಾಲೀಕರು ಮತ್ತು ಚಾಲಕರಲ್ಲಿ ಕನ್ನಡ ಬಳಸುವಂತೆ ಜಾಗೃತಿಯನ್ನು ಸಹ ಮೂಡಿಸಿದ್ದಾರೆ.
ಕನ್ನಡ ನಾಮಫಲಕ ಹಾಕ್ಬೇಕು. 60% ಕನ್ನಡ ನಾಮಫಲಕ ಹಾಕ್ಬೇಕು. ನೀವು ಆಂಧ್ರ, ಮಹಾರಾಷ್ಟ್ರಗಳು ಬಸ್ ಬರ್ತಾವಲ್ಲ ಪ್ರೈವೇಟ್, ನಾವು ಅವ್ರು ಹಂಗೆ ಹಾಕಂತಾರ. ನೀವು ದಯಮಾಡಿ ಕನ್ನಡ ಹಾಕಿ.
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಏ ಸರಿ.
ಕನ್ನಡ ಕನ್ನಡ, ಬನ್ನಿ ನಮ್ಮ ಸಂಗಡ. ಕನ್ನಡ ಕನ್ನಡ, ಬನ್ನಿ ನಮ್ಮ ಸಂಗಡ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಅಣ್ಣ, ಆದಷ್ಟು ಹಿಂದೆ ಹೋದ್ರೆ ಬರ್ತೀರಿ ಅಣ್ಣ.
ಖಾಸಗಿ ಬಸ್ಗಳಲ್ಲಿ ಕನ್ನಡ ನಾಮಫಲಕ ಅಳವಡಿಸಲೇಬೇಕು, ಅಳವಡಿಸಲೇಬೇಕು. ಖಾಸಗಿ ಬಸ್ಗಳಲ್ಲಿ ಕನ್ನಡ ನಾಮಫಲಕ ಅಳವಡಿಸಲೇಬೇಕು, ಅಳವಡಿಸಲೇಬೇಕು. ಖಾಸಗಿ ಬಸ್ಗಳಲ್ಲಿ ಶೇಕಡ 60% ಕನ್ನಡ ನಾಮಫಲಕ ಅಳವಡಿಸಲೇಬೇಕು, ಅಳವಡಿಸಲೇಬೇಕು.
ಏ, ಸ್ವಲ್ಪ ಹಿಂದೆ ಬರಮ್ಮ, ಸ್ವಲ್ಪ ಹಿಂದೆ ಹಿಂದೆ.
ಅಳವಡಿಸಿ. ಕನ್ನಡ ಹಾಕ್ಬೇಕು ಸ್ವಾಮಿ, ದಯಮಾಡಿ ನೀವು ಕನ್ನಡ. ಖಾಸಗಿ ಬಸ್ಗಳಲ್ಲಿ ಕನ್ನಡ ನಾಮಫಲಕ ಅಳವಡಿಸಲೇಬೇಕು, ಅಳವಡಿಸಲೇಬೇಕು. ಕನ್ನಡ ನಾಮಫಲಕ ಹಾಕಲೇಬೇಕು, ಹಾಕಲೇಬೇಕು. ಮಾಡ್ತೀರಾ?
ಹಾ.
ಈ ಕಡೆ ಬರ್ರಿ ಸ್ವಾಮಿ, ಎಲ್ಲರೂ ನಿಂತ್ಕೊಳ್ರಿ. ಫೋಟೋ ಫೋಟೋ ಹೊಡಿ ಸ್ವಾಮಿ. ಕೈ ಎತ್ತೋದಿಲ್ಲ, ಕೂಗೋದಿಲ್ಲ, ಏನೋ.
You have an ongoing order.